ಎಸ್ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ. ಮುಳಬಾಗಿಲು ತಾಲೂಕಿನ ಮಹಿಳೆಯರು ಹಾಗೂ ಯುವತಿಯರು ಸುಂದರವಾಗಿ ಕಾಣಲು ಮ್ಯಾಜಿಕ್ ಟಚ್ ಸಲೂನ್ ಹಾಗೂ ಮೇಕಪ್ ಸ್ಟುಡಿಯೋ ನಗರದಲ್ಲಿ ನೂತನವಾಗಿ ಪ್ರಾರಂಭವಾಗಿದೆ. ನಗರದ ಮುತ್ಯಾಲಪೇಟೆಯ ಭಜನೆಗುಡಿ ಸಮೀಪ ಇರುವ ಗುಟ್ಲೂರು ಗುರ್ರಪ್ಪ ಬಿಲ್ಡಿಂಗ್ನಲ್ಲಿ ಪ್ರಾರಂಭಿಸಲಾಗಿದೆ. ತಾಲೂಕಿನ ಹರಪನಾಯಕನಹಳ್ಳಿಯ ಸುಕನ್ಯಾ ಅವರು ಬೆಂಗಳೂರಿನಲ್ಲಿ ಸುಮಾರು ಹತ್ತು ವರ್ಷಗಳಿಂದ ಮೇಕಪ್ ಆರ್ಟಿಸ್ಟ್ ಹಾಗೂ ಮೇಕಪ್ ಆರ್ಟಿಸ್ಟ್ ಹಾಗೂ ಬ್ಯೂಟಿಷಿಯನ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಹಾಗೂ ಹುಟ್ಟೂರಿನಲ್ಲಿ ತಾನು ಕಲಿತಿರುವ ವಿದ್ಯೆಯನ್ನ ನಾಲ್ಕು ಜನಕ್ಕೆ ಹೇಳಿಕೊಡಲು ಪಾ- ಪಾರ್ಲರ್ ಅನ್ನ ಪ್ರಾರಂಭಿಸಿರುವುದಾಗಿ ಸುಕನ್ಯಾ ಅವರು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡಿದ್ದಾರೆ. ವರದಿ ಕನಸಂದ್ರ ಸುಕುಮಾರ್, ಮುಳಬಾಗಿಲು.
ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ಸುಕನ್ಯಾ ಅಂತ. ಆಕ್ಚುಲಿ ನಾನು ಮುಳಬಾಗಲ್ ತಾಲೂಕಲ್ಲಿ ಹುಟ್ಟಿ ಬೆಳೆದು ಎಚ್ ಗೊಲ್ಲಹಳ್ಳಿ ಗ್ರಾಮದಲ್ಲಿ ನ್- ನನ್ನ ಹುಟ್ಟೂರು ಬಂದು ಹರಪನಾಯಕನಹಳ್ಳಿ. ನಾನು ಮದ್ವೆ ಆಗಿರೋದು ಗೊಲ್ಲಹಳ್ಳಿಲಿ. ನನ್ನ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಇಯರ್ಸ್ ಆಗಿದೆ ನಾನು ಮದ್ವೆ ಆಗಿ. ಬೆಂಗಳೂರಲ್ಲಿ ಸೆಟ್ಲ್ ಆಗಿತ್ತು. ನನ್ಗೊಂದು ಕನ್ಸಿತ್ತು, ನಾನು ಒಂದು ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋದು. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ನಾನು ಈ ಲೆವೆಲ್ಗೆ ಬರ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ. ಮುಳ್ಬಾಗ್ಲಲ್ಲಿ ಏನೋ ಒಂದ್ ಮಾಡ್ಬೇಕು, ಏನೋ ಒಂದ್ ಮಾಡ್ಬೇಕು ಅನ್ನೋದು ನನ್ ಕನ್ಸಿತ್ತು. ಫಸ್ಟ್ ನಾನು ಬೆಂಗಳೂರಲ್ಲಿ ಸ್ಟಾರ್ಟ್ ಮಾಡಿದೆ. ಬೆಂಗಳೂರಲ್ಲಿ ನಾನು ಒಂದು ಮೇಕಪ್ ಆರ್ಟಿಸ್ಟ್ ಆಗ್ಬೇಕು ಅನ್ನೋದು ಒಂದು ಕನ್ಸಿತ್ತು. ಓಕೆ, ಅದ್ರ ಜೊತೆ ಬ್ಯೂಟಿಷಿಯನ್ ಯಾಕೆ ಮಾಡಬಾರ್ದು ಅಂತ ಅನ್ಕೊಂಡೆ. ಓಕೆ, ಬ್ಯೂಟಿಷಿಯನ್ ಮಾಡಿ ಫ- ಮ- ಮತ್ತೆ ಮೇಕಪ್ ಆರ್ಟಿಸ್ಟ್ ಕೋರ್ಸ್ ಮಾಡಿದೆ. ಆ ಮೇಕಪ್ ಆರ್ಟಿಸ್ಟ್ ಕೋರ್ಸ್ ಮಾಡಿ ಹತ್ರ ಹತ್ರ ನಾಲ್ಕು ವರ್ಷ ಆಯ್ತು. ಬ್ಯೂಟಿಷಿಯನ್ ಕೋರ್ಸ್ ಮಾಡಿ ನಿಯರ್ ಬೈ ಟೆನ್ ಇಯರ್ಸ್ ಆಗಿದೆ. ಅಲ್ಲಿ ನಂದು ಸಕ್ಸಸ್ಫುಲ್ ಆಗಿ ನಡೀತಿದೆ. ಆ ಹಂಗಾಗಿ ನಾನು ಹುಟ್ಟೂರಲ್ಲಿ ನಾನು ನಾನು ಕಲ್ತಿರೋ ವಿದ್ಯೆನ ನಾಲ್ಕು ಜನಕ್ಕೆ ಹಂಚ್ಬೇಕು ಅಂತ ಹೇಳ್ಬಿಟ್ಟು ಆ ಅನ್ಕೊಂಡಿದ್ದೆ. ಬಟ್ ಈ ಈಗ ನನ್ನ ಕನಸು ನೆರವೇರಿದೆ. ನಾನು ಈಗ ಮುಳ್ಬಾಗಲ್ ತಾಲೂ ಮುಳ್ಬಾಗ್ಲಲ್ಲಿ ಮುತ್ಯಾಲಪೇಟೆ ಆ ದೊಡ್ಡಭದ್ರೇಗೌಡ ಹಾಸ್ಪಿಟಲ್ ರೋಡ್ ಅಲ್ಲಿ ನಾನು ಹೊಸದಾಗಿ ಮ್ಯಾಜಿಕ್ ಟಚ್ ಸಲೂನ್ ಅಂತ ಓಪನ್ ಮಾಡಿದ್ದೀನಿ. ಆ ಮುಳ್ಬಾಗಲ್ ಮಹಿಳೆಯರಿಗೆ, ಮುಳ್ಬಾಗಲ್ ಸರೌಂಡಿಂಗ್ ಮಹಿಳೆಯರಿಗೆ ಯೂಸ್ ಆಗ್ಲಿ ಅಂತ.
ಏನೇನು ಸಿಗುತ್ತೆ?
ಎಲ್ಲ ಬ್ರೈಡಲ್, ಫಸ್ಟ್ ಪ್ರಿಫರೆನ್ಸ್ ನಂದು ಬ್ರೈಡಲ್ ಮೇಕಪ್ಸು. ಬ್ರೈಡಲ್ ಮೇಕಪ್ಸ್, ಎಲ್ಲಾ ತರದ ಮೇಕಪ್ಸು ಇರುತ್ತೆ. ಆಮೇಲೆ ಸಲೂನ್ ಸರ್ವಿಸಸ್ ಎಲ್ಲ ಇದೆ. ಸಲೂನ್ ಸರ್ವಿಸಸ್ ಅಂದ್ರೆ ಆಲ್ಮೋಸ್ಟ್ ಮಹಿಳೆಯರಿಗೆ, ಮಕ್ಕಳಿಗೆ ಏನೇನ್ ಆ, ಅನುಕೂಲ, ಏನೇನ್ ಫೆಸಿಲಿಟೀಸ್ ಬೇಕೋ ಎಲ್ಲಾನು ನನ್ನ ಹತ್ರ ಇದೆ. ಒಂದ್ಸಲ ವಿಸಿಟ್ ಮಾಡಿ ನೋಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ.
ಹಾ, ಆಕ್ಚುಲಿ ನನ್ಗೆ ಆರ್ಡರ್ಸ್ ಬಂದು ಎಲ್ಲ ಮುಳಬಾಗಲ್ ತಾಲೂಕು, ಕೋಲಾರ್ ಕೋಲಾರ ತಾಲೂಕು, ಕೋಲಾರ ಡಿಸ್ಟಿಕ್ ಅಲ್ಲೇ ಜಾಸ್ತಿ ಬರೋದು. ನಾನು ಬೆಂಗಳೂರಿಂದ ಮುಳಬಾಗಿಲಿಗೆ ಟ್ರಾವೆಲ್ ಮಾಡಿ ಕೆಲವೊಂದ್ ಜನ ಮುಳಬಾಗಲಲ್ಲಿ ಇದೆಯಾ, ಮುಳಬಾಗಲಲ್ಲಿ ಇದೆಯಾ ಅಂತ ತುಂಬಾ ಜನ ಕೇಳ್ತಿದ್ರು. ಹಂಗಾಗಿ ನಾನು ಮುಳಬಾಗ್ಲಲ್ಲಿ ಓಪನ್ ಮಾಡ್ ಮಾಡಿದೀನಿ. ನೋಡಿ, ಬುಕ್ಕಿಂಗ್ ಇರುತ್ತೆ. ನನ್ಗೆ ಆಕ್ಚುಲಿ ಬ್ಯುಸಿ ಶೆಡ್ಯೂಲ್ ಅಲ್ಲೇ ಇರ್ತೀನಿ ಯಾವಾಗ್ಲೂನು.
ತರಬೇತಿ
ಸೆಲೆಬ್ರಿಟೀಸ್ ಮೇಕಪ್ ಆರ್ಟಿಸ್ಟ್ ನಾನು ಆಕ್ಚುಲಿ.
ಮೇಡಮ್, ಟ್ರೈನಿಂಗ್ ಏನಾದ್ರು ಕೊಡ್ತೀರಾ?
ಖಂಡಿತ ಸರ್, ಟ್ರೈನಿಂಗ್ ಎಲ್ಲ ಕೊಡ್ಬೇಕು ಅಂತಾನೆ ನಾನು ಇದು ಓಪನ್ ಮಾಡಿರೋದು. ಖಂಡಿತ ಬನ್ನಿ.
ಈಗ ಮುಳಬಾಗಿಲಿನಲ್ಲಿ ಬೇಕಾದಷ್ಟು ಈ ರೀತಿ ಆರ್ಟಿಸ್ಟ್ ಇದ್ದಾರೆ.
ಬೇಕಾದಷ್ಟು ಆರ್ಟಿಸ್ಟ್ಗಳಿದ್ದಾರೆ.
ಅದರಿಂದ ವಿಭಿನ್ನವಾಗಿ ತಾವು ಏನ್ ಮಾಡ್ತೀರಿ?
ಅತಿ ಆ, ಮುಳ್ಬಾಗ್ಲಲ್ಲಿ ತುಂಬಾ ಜನ ಮೇಕಪ್ ಆರ್ಟಿಸ್ಟ್ಗಳಿದ್ದಾರೆ. ಬಟ್ ಪ್ರೊಫೆಷನಲ್ ಆಗಿ ನಾನು ಮಾಸ್ಟರ್ ಕ್ಲಾಸಸ್ ಎಲ್ಲ ಅಟೆಂಡ್ ಮಾಡಿದೀನಿ. ಸೆಲೆಬ್ರಿಟೀಸ್ಗೆಲ್ಲ ಮೇಕಪ್ ಮಾಡ್ತೀನಿ.
ಯಾವಾಗ ಸೆಲೆಬ್ರಿಟಿ?
ಆ ಸ್ಯಾಂಡಲ್ವುಡ್ ಅಂದ್ರೆ ಕನ್ನಡ ಇಂಡಸ್ಟ್ರಿನಲ್ಲಿ ಆಲ್ಮೋಸ್ಟ್ ಸೀರಿಯಲ್ ಆರ್ಟಿಸ್ಟ್ಗಳಿಗೆ ಮಾಡಿದ್ದೀನಿ. ಹ್ಮ್ ಮತ್ತೆ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಮೇಕಪ್ ಆರ್ಟಿಸ್ಟ್ಗಳ ಹತ್ರನೇ ಟ್ರೈನಿಂಗ್ ತಗೊಂಡ್ ಬಂದಿದ್ದೀನಿ. ಆ ನೋಡಿ, ಫಸ್ಟ್ ನನ್ನ ಹತ್ರ ಒಂದ್ಸಲ ಟ್ರಯಲ್ ಮಾಡಿ ಮೇಕಪ್ ಮಾಡಿಸ್ಕೊಳ್ಳಿ.
ಕೊಡಗು, Mandya,
Almost all over Karnataka surrounding ಎಲ್ಲ ವರ್ಕ್ ಮಾಡಿದ್ದೀನಿ ನಾನು.
ನೀವೊಂದು
ಆಂಧ್ರ ಆಂಧ್ರಾಗೂ ಹೋಗಿ ವರ್ಕ್ ಮಾಡಿ ಬಂದಿದ್ದೀನಿ.
ನೀವೊಂದು ಮೇಕಪ್ ಎಷ್ಟು ತಗೊಂತೀರಾ?
ಅದೆಲ್ಲ ನನ್ನ ಕಾಂಟ್ಯಾಕ್ಟ್ ಮಾಡಿ ನನ್ನ ಕಾಂಟ್ಯಾಕ್ಟ್ ಮಾಡಿ ನಾನು ಎಲ್ಲ ಫುಲ್ ಡೀಟೇಲ್ ನಿಮ್ಗೆ ಕೊಡ್ತೀನಿ.
Okay madam.